ನಮಸ್ಕಾರ. ಆರೋಗ್ಯ ವಿಮೆ ಪಾಲಿಸಿ ತಗೋಬೇಕು ಅಂದಾಗ ಯಾಕಿಷ್ಟು ಪ್ರಶ್ನೆ ಕೇಳ್ತಾರೆ, ಯಾಕಿಷ್ಟು ತಡ ಮಾಡ್ತಾರೆ, ಯಾಕೆ ಮೆಡಿಕಲ್ ಟೆಸ್ಟ್ ಮಾಡಿಸ್ಬೇಕು ಅಂತ ನಿಮ್ಗೂ ಒಂದ್ಸಲನಾದ್ರೂ ಅನ್ಸಿರ್ಬೇಕಲ್ವಾ? ಹಾಗಿದ್ರೆ ಬನ್ನಿ, ಇವತ್ತು ಈ ಎಲ್ಲ ಗೊಂದಲಗಳ ಹಿಂದಿರೋ ಅಸಲಿ ಕಾರಣ ಏನು ಅಂತ ತುಂಬಾ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಬನ್ನಿ, ಒಂದು ಉದಾಹರಣೆ ನೋಡೋಣ. ಮನೀಶ್ ಅಂತ 48 ವರ್ಷದವರು. ಸಂಪೂರ್ಣ ಆರೋಗ್ಯವಾಗಿದ್ರು, ಯಾವುದೇ ಕೆಟ್ಟ ಅಭ್ಯಾಸಗಳು ಇರಲಿಲ್ಲ. ಆದ್ರೂ ಹೆಲ್ತ್ ಇನ್ಶೂರೆನ್ಸ್ ಕಂಪನಿ ಪದೇ ಪದೇ ಪ್ರಶ್ನೆ ಕೇಳಿ ಮೆಡಿಕಲ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದಾಗ ಅವರಿಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಇದು ಬರೀ ಮನೀಶ್ ಅವರ ಕಥೆಯಲ್ಲ, ನಮ್ಮಲ್ಲಿ ತುಂಬಾ ಜನರಿಗೆ ಇದೇ ಥರದ ಅನುಭವ ಆಗಿರುತ್ತೆ. ಹಾಗಾದ್ರೆ ನಮ್ಮ ಮೂಲ ಪ್ರಶ್ನೆಗೆ ವಾಪಸ್ ಬರೋಣ. ಆರೋಗ್ಯ ವಿಮೆ ತಗೊಳ್ಳೋದು ಯಾಕಿಷ್ಟೊಂದು ಕಾಂಪ್ಲಿಕೇಟೆಡ್? ಮನೀಶ್ ಅವರ ಬೇಸರದ ಹಿಂದೆ ಒಂದು ದೊಡ್ಡ ವ್ಯವಸ್ಥಿತವಾದ ಕಾರಣ ಇದೆ. ಈ ವಿಶ್ಲೇಷಣೆಯಲ್ಲಿ ನಾವು ಆ ಕಾರಣದ ಆಳಕ್ಕೆ ಇಳಿದು ನೋಡೋಣ. ಸರಿ, ಈ ಸಂಕೀರ್ಣ ಪ್ರಕ್ರಿಯೆಗೆ ಒಂದು ಹೆಸರಿದೆ. ಅದನ್ನ ಅಂಡರ್‌ರೈಟಿಂಗ್ ಅಂತ ಕರೀತಾರೆ. ಹೌದು, ಈ ಪದ ಕೇಳೋಕೆ ಸ್ವಲ್ಪ ಕ್ಲಿಷ್ಟವಾಗಿರಬಹುದು, ಆದ್ರೆ ನಾವಿದನ್ನ ತುಂಬಾ ಸರಳವಾಗಿ ಅರ್ಥ ಮಾಡ್ಕೋಬಹುದು. ಇದು ಇಡೀ ವಿಮಾ ಪ್ರಪಂಚದ ಅಡಿಪಾಯ ಇದ್ದ ಹಾಗೆ. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಅಂಡರ್‌ರೈಟಿಂಗ್ ಅಂದ್ರೆ ಒಬ್ಬ ವ್ಯಕ್ತಿಗೆ ಪಾಲಿಸಿ ಕೊಡೋದ್ರಿಂದ ಕಂಪನಿಗೆ ಎಷ್ಟು ರಿಸ್ಕ್ ಇದೆ ಅಂತ ಅಳೆಯೋದು. ಇದರಲ್ಲಿ ಮುಖ್ಯವಾಗಿ ಎರಡು ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾರೆ. ಮೊದಲನೇದು ರಿಸ್ಕ್ ಸೆಲೆಕ್ಷನ್, ಅಂದ್ರೆ ಈ ವ್ಯಕ್ತಿಗೆ ಪಾಲಿಸಿ ಕೊಡಬಹುದಾ ಬೇಡ್ವಾ? ಮತ್ತು ಎರಡನೇದು ರಿಸ್ಕ್ ಪ್ರೈಸಿಂಗ್, ಒಂದು ವೇಳೆ ಕೊಟ್ರೆ ಅವರಿಂದ ಎಷ್ಟು ಪ್ರೀಮಿಯಂ ತಗೋಬೇಕು ಅಂತ. ಅಂದ್ಹಾಗೆ ಈ ಅಂಡರ್‌ರೈಟಿಂಗ್ ಅನ್ನೋ ಪ್ರಕ್ರಿಯೆ ಯಾಕೆ ಬೇಕು? ಯಾಕಂದ್ರೆ ಇದು ಒಂದು ದೊಡ್ಡ ಸಮಸ್ಯೆಯನ್ನ ತಡೆಯುತ್ತೆ. ಆ ಸಮಸ್ಯೆಗೆ ಪ್ರತಿಕೂಲ ಆಯ್ಕೆ ಅಥವಾ ಅಡ್ವರ್ಸ್ ಸೆಲೆಕ್ಷನ್ ಅಂತ ಕರೀತಾರೆ. ಬನ್ನಿ, ಅದು ಏನಂದು ನೋಡೋಣ. ಪ್ರತಿಕೂಲ ಆಯ್ಕೆ ಅಂದ್ರೆ ಯಾರಿಗೆ ಆರೋಗ್ಯ ಸರಿ ಇಲ್ವೋ ಅಥವಾ ಬೇಗ ಆಸ್ಪತ್ರೆಗೆ ಸೇರೋ ಸಾಧ್ಯತೆ ಇದೆಯೋ ಅಂಥವ್ರು ಮಾತ್ರ ವಿಮೆ ತಗೊಳ್ಳೋಕೆ ಮುಗ್ಬೀಳೋದು. ಉದಾಹರಣೆಗೆ, ಯಾರಿಗಾದ್ರೂ ಮುಂದಿನ ತಿಂಗಳೇ ಒಂದು ದೊಡ್ಡ ಆಪರೇಷನ್ ಇದೆ ಅಂತ ಅನ್ಕೊಳ್ಳಿ. ಅವರು ತಕ್ಷಣ ಹೋಗಿ ಒಂದು ಹೆಲ್ತ್ ಇನ್ಶೂರೆನ್ಸ್ ತಗೋತಾರೆ ಅಲ್ವಾ? ಇದು ವಿಮಾ ಕಂಪನಿಗಳಿಗೆ ಭಾರೀ ನಷ್ಟ ಉಂಟು ಮಾಡುತ್ತೆ. ಒಂದು ವೇಳೆ ಅಂಡರ್‌ರೈಟಿಂಗ್ ಇರ್ಲೇ ಇಲ್ಲ ಅಂದಿದ್ರೆ ಏನಾಗ್ತಿತ್ತು? ಯೋಚನೆ ಮಾಡಿ. ಜಾಸ್ತಿ ರಿಸ್ಕ್ ಇರೋರೇ ವಿಮೆ ತಗೊಳ್ತಿದ್ರು. ಇದರಿಂದ ಕ್ಲೇಮ್ಗಳ ಸಂಖ್ಯೆ ಹೆಚ್ಚಾಗಿ ಆರೋಗ್ಯವಾಗಿರೋರು ಕೂಡ ಜಾಸ್ತಿ ಪ್ರೀಮಿಯಂ ಕಟ್ಟಬೇಕಾಗ್ತಿತ್ತು. ಆದ್ರೆ ಅಂಡರ್‌ರೈಟಿಂಗ್ ಇರೋದ್ರಿಂದ ರಿಸ್ಕ್ ಎಲ್ಲರ ನಡುವೆ ಹಂಚಿಹೋಗುತ್ತೆ ಮತ್ತು ಎಲ್ಲರಿಗೂ ನ್ಯಾಯಯುತವಾದ ಪ್ರೀಮಿಯಂ ಸಿಗುತ್ತೆ. ಸರಿ, ಈ ರಿಸ್ಕ್ ಅನ್ನ ಅಳೆಯೋಕೆ ಅಂಡರ್‌ರೈಟರ್ಗಳು ಏನೆಲ್ಲ ನೋಡ್ತಾರೆ, ಅವರ ತನಿಖೆಯಲ್ಲಿ ಏನೆಲ್ಲ ಇರುತ್ತೆ? ಬನ್ನಿ, ಈಗ ಅದನ್ನ ವಿವರವಾಗಿ ನೋಡೋಣ. ಆರೋಗ್ಯ ವಿಮೆಯಲ್ಲಿ ಅಂಡರ್‌ರೈಟರ್ಗಳು ಅಳೆಯೋ ಮುಖ್ಯವಾದ ವಿಷಯವೇ ಮಾರ್ಬಿಡಿಟಿ. ಈ ಪದ ಕೇಳೋಕೆ ಸ್ವಲ್ಪ ಕಷ್ಟ ಅನ್ಸ್ಬಹುದು, ಆದ್ರೆ ಇದರ ಅರ್ಥ ತುಂಬಾ ಸಿಂಪಲ್. ಅಂದ್ರೆ ಒಬ್ಬ ವ್ಯಕ್ತಿ ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗುವ ಸಾಧ್ಯತೆ ಎಷ್ಟಿದೆ ಅಂತ ಲೆಕ್ಕ ಹಾಕೋದು.
ನೋಡಿ, ಇಲ್ಲಿ ನಿಜಕ್ಕೂ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಬರೀ ವಯಸ್ಸು ಮತ್ತು ಆರೋಗ್ಯ ಅಷ್ಟೇ ಅಲ್ಲ, ನಮ್ಮ ಜೀವನ ಶೈಲಿ, ಉದಾಹರಣೆಗೆ ಸ್ಮೋಕಿಂಗ್ ಮಾಡೋದು, ನಾವು ಮಾಡೋ ಕೆಲ್ಸ, ಈಗ ಆಫೀಸ್ ಕೆಲ್ಸಕ್ಕೂ ಗಣಿಯಲ್ಲಿ ಕೆಲ್ಸ ಮಾಡೋಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಹಾಗೆಯೇ ನಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಶುಗರ್ ಅಥವಾ ಬಿಪಿ ಅಂತಹ ಕಾಯಿಲೆಗಳಿದ್ರೆ ಅದೆಲ್ಲವೂ ನಮ್ಮ ಪ್ರೀಮಿಯಂ ಮೇಲೆ ಪರಿಣಾಮ ಬೀರಬಹುದು. ಈ ಎಲ್ಲಾ ಮಾಹಿತಿ ಅವರಿಗೆ ಎಲ್ಲಿಂದ ಸಿಗತ್ತೆ? ಮುಖ್ಯವಾಗಿ ನೀವೇ ತುಂಬಿಕೊಡುವ ಪ್ರಪೋಸಲ್ ಫಾರ್ಮ್, ಮೆಡಿಕಲ್ ಟೆಸ್ಟಿನಿಂದ ಬರುವ ರಿಪೋರ್ಟ್ಗಳು ಮತ್ತು ನಿಮ್ಮ ವಯಸ್ಸಿನ ದಾಖಲೆಗಳಿಂದ. ಇವೆಲ್ಲವನ್ನೂ ಸೇರಿಸಿ ನಿಮ್ಮ ಆರೋಗ್ಯದ ಒಂದು ಸಂಪೂರ್ಣ ಚಿತ್ರಣವನ್ನ ಅವ್ರು ರೆಡಿ ಮಾಡ್ಕೋತಾರೆ. ಓಕೆ, ಈಗ ಅವರ ಹತ್ರ ಎಲ್ಲ ಡೇಟಾ ಇದೆ. ಮುಂದೇನು? ಈ ಮಾಹಿತಿಯನ್ನಿಟ್ಕೊಂಡು ಅವರು ನಮ್ಮನ್ನ ಹೇಗೆ ಬೇರೆ ಬೇರೆ ಕ್ಯಾಟಗರಿಗೆ ಹಾಕ್ತಾರೆ, ಅಂದ್ರೆ ವರ್ಗೀಕರಿಸ್ತಾರೆ ಅಂತ ನೋಡೋಣ. ಈ ವರ್ಗೀಕರಣದ ಮುಖ್ಯ ಉದ್ದೇಶ ಏನು ಗೊತ್ತಾ? ನ್ಯಾಯಸಮ್ಮತತೆ. ಅಂದ್ರೆ ಒಂದೇ ತರಹದ ರಿಸ್ಕ್ ಇರೋರನ್ನೆಲ್ಲ ಒಂದೇ ಗುಂಪಿಗೆ ಸೇರಿಸೋದು. ಇದರಿಂದ ಎಲ್ಲರಿಗೂ ಅವರವರ ರಿಸ್ಕ್ಗೆ ತಕ್ಕಂತೆ ಸರಿಯಾದ ಪ್ರೀಮಿಯಂ ನಿಗದಿಯಾಗುತ್ತೆ. ಸಾಮಾನ್ಯವಾಗಿ ಅರ್ಜಿದಾರರನ್ನ ನಾಲ್ಕು ಗುಂಪುಗಳಾಗಿ ವಿಂಗಡಿಸ್ತಾರೆ. ಮೊದಲನೇದು ಪ್ರಿಫರ್ಡ್ ರಿಸ್ಕ್, ಅಂದ್ರೆ ಆರೋಗ್ಯದಲ್ಲಿ ತುಂಬಾ ಫಿಟ್ ಆಗಿರೋರು, ಇವರಿಗೆ ಪ್ರೀಮಿಯಂ ಕೂಡ ಕಡಿಮೆ ಇರುತ್ತೆ. ಎರಡನೇದು ಸ್ಟ್ಯಾಂಡರ್ಡ್ ರಿಸ್ಕ್, ನಮ್ಮಲ್ಲಿ ಹೆಚ್ಚಿನೋರು ಈ ಕ್ಯಾಟಗರಿಯಲ್ಲಿ ಬರ್ತೀವಿ. ಮೂರನೇದು ಸಬ್ ಸ್ಟ್ಯಾಂಡರ್ಡ್ ರಿಸ್ಕ್, ಇವರಿಗೆ ಸ್ವಲ್ಪ ರಿಸ್ಕ್ ಜಾಸ್ತಿ ಇರೋದ್ರಿಂದ ಪ್ರೀಮಿಯಂ ಕೂಡ ಜಾಸ್ತಿ ಇರಬಹುದು. ಕೊನೆದಾಗಿ ಡಿಕ್ಲೈನ್ಡ್ ರಿಸ್ಕ್, ಅಂದ್ರೆ ವಿಮೆ ಕೊಡೋಕೆ ಆಗದಷ್ಟು ರಿಸ್ಕ್ ಇದ್ದಾಗ ಅವರ ಅರ್ಜಿಯನ್ನ ನಿರಾಕರಿಸಲಾಗತ್ತೆ. ಸರಿ, ಇಷ್ಟೆಲ್ಲ ವಿಶ್ಲೇಷಣೆ ಆದ್ಮೇಲೆ ನಾವು ಈ ಪ್ರಕ್ರಿಯೆಯ ಕೊನೆಯ ಮತ್ತು ಅತ್ಯಂತ ಮುಖ್ಯವಾದ ಹಂತಕ್ಕೆ ಬಂದಿದ್ದೀವಿ. ಈಗ ನಮ್ಮ ಕತೆಯ ನಾಯಕ ಮನೀಶ್ ಅವರ ಅರ್ಜಿಯ ಬಗ್ಗೆ ಅಂತಿಮವಾಗಿ ಏನು ನಿರ್ಧಾರ ಆಗಿರಬಹುದು ನೋಡೋಣ ಬನ್ನಿ. ಎಲ್ಲ ಮಾಹಿತಿ, ವಿಶ್ಲೇಷಣೆ ಮತ್ತು ವರ್ಗೀಕರಣದ ನಂತರ ಅಂತಿಮವಾಗಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಇಲ್ಲಿಯೇ ಅಂಡರ್ರೈಟರ್ ಅವರ ಜ್ಞಾನ ಮತ್ತು ಅನುಭವ ಬಹಳ ಮುಖ್ಯವಾಗುತ್ತೆ. ನೋಡಿ, ನಿರ್ಧಾರ ಅಂದ ತಕ್ಷಣ ಬರೀ ಹೌದು ಅಥವಾ ಇಲ್ಲ ಅಂತ ಇರಲ್ಲ, ಹಲವಾರು ಆಯ್ಕೆಗಳಿರ್ತವೆ. ಸ್ಟ್ಯಾಂಡರ್ಡ್ ರೇಟಲ್ಲಿ ಪಾಲಿಸಿ ಕೊಡಬಹುದು ಅಥವಾ ರಿಸ್ಕ್ ಜಾಸ್ತಿ ಇದ್ರೆ ಸ್ವಲ್ಪ ಪ್ರೀಮಿಯಂ ಜಾಸ್ತಿ ಮಾಡಬಹುದು. ಕೆಲವೊಮ್ಮೆ ಮೊದಲೇ ಇರೋ ಕಾಯಿಲೆಗಳಿಗೆ ಕವರೇಜ್ ಕೊಡಲ್ಲ ಅನ್ನೋ ಕಂಡೀಷನ್ ಹಾಕಬಹುದು ಅಥವಾ ಅನಿವಾರ್ಯ ಸಂದರ್ಭದಲ್ಲಿ ಅರ್ಜಿಯನ್ನೇ ನಿರಾಕರಿಸಬಹುದು. ಹಾಗಿದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಇಡೀ ಅಂಡರ್‌ರೈಟಿಂಗ್ ಪ್ರಕ್ರಿಯೆ ಯಾಕಿಷ್ಟು ಮುಖ್ಯ? ಇದು ವಿಮಾ ಕಂಪನಿಗಿಂತ ಹೆಚ್ಚಾಗಿ ನಮ್ಮ ನಿಮ್ಮ ಹಾಗೆ ಪಾಲಿಸಿ ತಗೊಂಡ ಪ್ರತಿಯೊಬ್ಬರಿಗೂ ರಕ್ಷಣೆ ಕೊಡುತ್ತೆ. ಇದರಿಂದ ವಿಮಾ ವ್ಯವಸ್ಥೆ ಸ್ಥಿರವಾಗಿ ಎಲ್ಲರಿಗೂ ಕೈಗೆಟುಕುವ ದರದಲ್ಲಿ ಸಿಗುವ ಹಾಗೆ ಆಗುತ್ತೆ. ಈ ಮಾಹಿತಿ ವಿಶ್ಲೇಷಣೆಯನ್ನ ಮುಗಿಸೋಕೆ ಮುಂಚೆ ಒಂದು ಯೋಚನೆ ಮಾಡಬೇಕಾದ ಪ್ರಶ್ನೆ. ಇವತ್ತಿನ ಟೆಕ್ನಾಲಜಿ ಯುಗದಲ್ಲಿ ನಮ್ಮ ಸ್ಮಾರ್ಟ್ ವಾಚ್ಗಳೇ ನಮ್ಮ ಹಾರ್ಟ್ ರೇಟ್, ನಿದ್ದೆ ಎಲ್ಲವನ್ನು ಟ್ರ್ಯಾಕ್ ಮಾಡ್ತವೆ. ಈ ಡೇಟಾವನ್ನೆಲ್ಲ ವಿಮಾ ಕಂಪನಿಗಳು ಬಳಸಿದ್ರೆ ಏನಾಗ್ಬೋದು? ಭವಿಷ್ಯದಲ್ಲಿ ಈ ನಿಖರತೆ ಮತ್ತು ನ್ಯಾಯಸಮ್ಮತತೆಯ ನಡುವೆ ಒಂದು ಸಮತೋಲನವನ್ನು ಹೇಗೆ ಸಾಧಿಸಬಹುದು? ಇದೊಂದು ನಾವು ಯೋಚಿಸಬೇಕಾದ ವಿಷಯ.